ಒಂದು ಕಡೆ ದಲಿತರ ಅವಹೇಳನ ಮಾಡಿದ್ದಾರೆ ಮುನರತ್ನ ಇನ್ನೊಂದು ಕಡೆ ಒಕ್ಕಲಿಗರ ಅವಹೇಳನ ಮಾಡಿದ್ದಾರೆ ಹಿಂದೆ ಹಿರಿಯರಾದಂತ ಶ್ರೀ ಬಾಲ್ಗಂಗಾಧರನಾಥ ಸ್ವಾಮೀಜಿ ಅವರಿದ್ದಾಗ ಸಮಾಜದ ಈ ತರ ಸಮಾಜದ ಮೇಲೆ ಯಾವುದೇ ಈ ತರ ಒಂದು ದಾಳಿ ಆದಂತಹ ಸಂದರ್ಭದಲ್ಲಿ ಆವತ್ತಿನ ಅವರ ನೇತೃತ್ವದಲ್ಲಿ ಇಡೀ ಸಮಾಜ ಒಂದಾಗಿ ಹೋರಾಟವನ್ನ ಮಾಡಿದೆ ಇವತ್ತು ಒಬ್ಬ ಮಾಜಿ ಮಂತ್ರಿ ಹಾಲಿ ಶಾಸಕರು ಈ ರೀತಿ ಅವಹೇಳನ ಮಾಡಿದಾಗ ನಾವು ಸಮುದಾಯದವರು ಎಚ್ಚೆತ್ಕೊಂಡು ಒಂದು ಧ್ವನಿಯಲ್ಲಿ ಇದನ್ನು ಖಂಡಿಸಬೇಕು ಸಮಾಜ ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿರಲಿ ಆದರೆ ನಾವೆಲ್ಲರೂ ಕೂಡ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ನಾವು ಗೌರವ ಕೊಡ್ತೇವೆ ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ಸಮಾಜದ ಖಂಡನಾ ಸಭೆ ಆಗಬೇಕು ಈ ರೀತಿ ನಮ್ಮ ಸಮಾಜದ ಹೆಣ್ಣು ಮಕ್ಕಳನ್ನು ಸಮಾಜದವರನ್ನು ಅವಹೇಳನ ಮಾಡಿರೋದರ ವಿರುದ್ಧವಾಗಿ ನಾವು ಧ್ವನಿ ಎತ್ತಲಿಲ್ಲ ಅಂತ ಹೇಳಿದ್ರೆ ನಾಳೆ ಯಾರು ಏನು ಬೇಕಾದರೂ ಖಂಡನೆ ಮಾಡುವಂತ ಪರಿಪಾಠ ಬಂದು ಬಿಟ್ರೆ ಈ ರಾಜ್ಯದಲ್ಲಿ ಇಲ್ಲಿವರೆಗೂ ಒಂದು ಗೌರವವಾಗಿ ನಡೆದುಕೊಂಡು ಬಂದಿರತಕ್ಕಂತಹ ಒಕ್ಕಲಿಗರ ಸಮಾಜ ನಾಳೆ ಯಾರು ಬೇಕಾದರೂ ಅವಹೇಳನ ಮಾಡ್ಬೋದು ವಿನಾಕಾರಣ ಅವಹೇಳನ ಮಾಡಬಹುದು ಅಂದ್ರೆ ಅದು ಇಡೀ ಸಮಾಜದ ಗೌರವಕ್ಕೆ ಚ್ಯುತಿ ಆಗುತ್ತೆ ಹಾಗಾಗಿ ಒಕ್ಕೊರಲಿನಿಂದ ನಮ್ಮನ್ನೆಲ್ಲ ಒಗ್ಗೂಡಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂತಹದ್ದು ಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿ ಅವರಿಗೆ ಅವರ ನೇತೃತ್ವದಲ್ಲಿ ಈ ರೀತಿಯ ಒಂದು ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತೇಳಿ ನಾಲ್ಕಾರು ಮುಖಂಡರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ಅದನ್ನು ನಾವು ನಮ್ಮ ಮುಖಂಡರು ಕೂಡ ನಾವು ಮಾತಾಡಿ ಸ್ವಾಮೀಜಿಯವರ ಗಮನಕ್ಕೂ ಕೂಡ ತೆಗೆದುಕೊಂಡು ಬರ್ತೇವೆ ಸ್ವಾಮೀಜಿಯವರ ತೀರ್ಮಾನ ಅಂತಿಮ ವೈದ್ಯರು ಒಬ್ಬರು ನಮ್ಮ ಶಾಸಕರಿದ್ದಾರೆ ನಮ್ಮ ಸ್ನೇಹಿತರು ನನ್ನ ಸಹೋದ್ಯೋಗಿ ಅವರು ಬಹುಶಃ ಅವರು ವೈದ್ಯರಾಗಿ ಆತಂಕದಿಂದ ಈ ಮಾತನ್ನ ಹೇಳಿರಬಹುದು ಯಾಕೆಂದ್ರೆ ಆರೋಪಿಗಳು ಹೇಳಿದ್ದಾರೆ ಏಡ್ಸು ರೋಗ ಇದೆ ಅಂತ ಗೊತ್ತಿದ್ದು ಅಂತವರನ್ನೇ ಕರೆದು ಅವರ ಮುಖಾಂತರ ಕೆಲವರಿಗೆ ಹನಿ ಟ್ರಾಪ್ ಮಾಡಿ ಅವರನ್ನ ಲೈಂಗಿಕ ಪ್ರಕ್ರಿಯೆಗೆ ತೊಡಗಿಸ್ಕೊಂಡಿದ್ದಾರೆ ಅಂತ ಆರೋಪಿಗಳು ಹೇಳಿರೋದ್ರಿಂದ ಈಗ ಮುನಿರತ್ನ ಅವರ ರ್ಯಾಕೆಟ್ ಅಲ್ಲಿ ಸುಮಾರು ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಸುಮಾರು ರಾಜಕಾರಣಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳುವಾಗ ಈಗ ಯಾರ್ಯಾರಿಗೆ ಏಡ್ಸ್ ರೋಗವನ್ನ ಅವರು ಪ್ಲಾನ್ ಮಾಡಿ ಹಬ್ಸಿದ್ದಾರೆ ಅನ್ನೋದು ಕೂಡ ಅವ್ರವ್ರ ಹುಷಾರಲ್ಲಿ ಅವ್ರು ಇರಬೇಕು ಅನ್ನೋ ಸಲಹೆಯನ್ನ ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ ಬಹುಶಃ ಯಾರಾದ್ರೂ ಆತರ ವಿಕ್ಟಿಮ್ಸ್ ಇದ್ರೆ ಅವರ ಹಿತದೃಷ್ಟಿಯಿಂದ ಕೊಟ್ಟಿರೋದನ್ನ ಅವರೆಲ್ಲ ಸ್ವಲ್ಪ ಟೆಸ್ಟ್ ರೇವಣ್ಣ ಆಯ್ತು ಅವ್ರ ಮಕ್ಕಳಾಯ್ತು ರೀತಿ ನೋಡಿ ಯಾರ್ಯಾರು ನಾನ್ ತಪ್ಪು ಮಾಡಿದ್ರೆ ನಾಳೆ ಉಪ್ಪು ತಿಂದವ್ರು ನೀರು ಕುಡಿಬೇಕು ಯಾರ್ಯಾರು ತಪ್ಪು ಮಾಡಿದರೆ ಯಾವ ಪಾರ್ಟಿ ಆದರೂ ಇರಲಿ ಯಾವ ಪಕ್ಷನ ಇರಲಿ ಏನಾದರೂ ರಾಜಕೀಯದಲ್ಲಿ ಯಾವ ನಾವು ನಿನ್ನೆ ಎಲ್ಲ ಸೇರಿ ಮಾತಾಡಿದ್ವಿ ಯಾವ ಕಾಲಕ್ಕೆ ಬಂದಿದ್ಯಪ್ಪ ರಾಜಕೀಯ ಎಲ್ಲಿದ್ದು ರಾಜಕೀಯ ಅಂತ ಆದರೆ ಇದೆಲ್ಲ ಏನಾದರೂ ಸುಧಾರಣೆ ಆಗಬೇಕು ಅಂದರೆ ನಾನು ತಪ್ಪು ಮಾಡಿದರೆ ನಂದು ಹೊರ್ಗಡೆ ಬರಬೇಕು ಯಾರು ತಪ್ಪು ಮಾಡಿದರೆ ಎಲ್ಲರದ್ದು ಹೊರ್ಗಡೆ ಬರಲಿ ಸಾರ್ವಜನಿಕರ ಮುಂದೆ ತಪ್ಪು ಮಾಡಿರೋರು ನಗ್ನ ಆಗಬೇಕು ಆವಾಗ ಮಾತ್ರ ಏನಾದರೂ ಸುಧಾರಣೆ ಇಲ್ಲ ಅಂದರೆ ದಿನದಿಂದ ದಿನಕ್ಕೆ ಕೆಡ್ತಾ ಇರೋ ರಾಜಕೀಯ ವ್ಯವಸ್ಥೆ ನಿಮಗೆ ನಮಗೆ ಎಲ್ಲರಿಗೂ ಕೂಡ ಅವಮಾನ ಅಗೌರವ ಇಡೀ ರಾಜ್ಯಕ್ಕೆ ಅಗೌರವ ಮತ್ತು ಭ್ರಮ ನಿರಸನ ಮೂಡಿಸುವಂತ ಸನ್ನಿವೇಶ ಯಾರ್ಯಾರ್ದು ಏನೇನಿದೆ ಎಲ್ಲಾರ್ದು ಬರ್ಲಿ ಬಿಡಿ ಯಾವ ಪಾರ್ಟಿಯವರದ್ದು ಇಲ್ಲಿ ಬರ್ಲಿ ಬಿಡಿ ಸರಿಗಾಗಿ